ನಮ್ಮ bengaluru ಅಂದ್ರೇನೆ ಒಂದು ಸುಂದರ ಪ್ರಪಂಚ, ಸಿಲಿಕಾನ್ ಸಿಟಿ ಅಂತಲೇ ಫೇಮಸ್ ಕೂಡ. ಎಲ್ಲಾ ಕಾಲದಲ್ಲೂ ಸುಂದರವಾಗಿ ಕಾಣುವಂತ ಅತ್ಯದ್ಭುತ ನಗರ, ಇಡೀ ದೇಶದಲ್ಲೇ ವೇಗವಾಗಿ ಬೆಳೀತಾ ಇರುವಂತ ನಗರ. ಆದ್ರೆ ಯಾವಾಗ ಬೆಂಗಳೂರಿನಲ್ಲಿ ಜನಸಂಖ್ಯೆ ಹೆಚ್ಚಾಯ್ತು, ಮುಂದೆ ಅವಾಂತರಗಳೇ ಹೆಚ್ಚಾಯ್ತು. ದಿನದಿಂದ ದಿನಕ್ಕೆ ಅಕ್ರಮವಾಗಿ ಒತ್ತುವರಿ ಕೂಡ ಹೆಚ್ಚಾಯ್ತು. ಅಂತವ್ರಿಗೆ ಇದೀಗ ಬಿಬಿಎಂಪಿ ಬಿಗ್ ಶಾಕ್ ಅನ್ನು ಕೊಡ್ಲಿಕ್ಕೆ ಮುಂದಾಗಿದೆ. ಆಪರೇಷನ್ ಬುಲ್ಡೋಸರ್ ಬ್ರಹ್ಮಾಸ್ತ್ರವನ್ನೇ ಪ್ರಯೋಗ ಮಾಡಿದೆ. ಒತ್ತುವರಿ ತೆರವಿನ ವೇಳೆ 2 ಗಂಟೆ ಹೈಡ್ರಾಮಾ, ಆತ್ಮಹತ್ಯೆ ಯತ್ನ, 40 ಲಕ್ಷ ಸಾಲ ಮಾಡಿ ಕಟ್ಟಿದಂತ ಮನೆ ಕಣ್ಣೆದುರೇ ಛಿದ್ರವಾಯಿತು. ನೀವೆಲ್ಲ ನೋಡ್ಲೇಬೇಕಾದಂತ ಮನ ಕಲಕುವ ಸ್ಟೋರಿ ಇದೇ ಈ ಹೊತ್ತಿನ ಸ್ಪೆಷಲ್ ಸ್ಟೋರಿ, ಮನೆ ಇಲ್ಲದ ಪ್ರಾಣ.
ಒತ್ತುವರಿ ತೆರವಿನ ವೇಳೆ 2 ಗಂಟೆ ಹೈಡ್ರಾಮಾ, ಆತ್ಮಹತ್ಯೆ ಯತ್ನ.
ಆರ್ಗ್ಯಾನಿಕ್ ಫಾರ್ಮಿಂಗ್ ಮಾಡಿದ್ರೆ ಬರೀ ನಿಮ್ಮ ಆರೋಗ್ಯ ಚೆನ್ನಾಗಿರೋದಲ್ಲ, ನಿಮ್ಮ ಹಣಕಾಸಿನ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಆರ್ಗ್ಯಾನಿಕ್ ಫಾರ್ಮಿಂಗ್ ಕಲಿಬೇಕಾ? ಫ್ರೀಡಮ್ ಆ್ಯಪ್ ಅನ್ನ ಈಗಲೇ ಡೌನ್ಲೋಡ್ ಮಾಡಿ.
40 ಲಕ್ಷ ಸಾಲ ಮಾಡಿ ಕಟ್ಟಿದ್ದ ಮನೆ ಕಣ್ಣೆದುರೇ ಛಿದ್ರವಾಯಿತು. ನೀವೆಲ್ಲ ನೋಡ್ಲೇಬೇಕಾದ ಮನ ಕಲಕುವ ಸ್ಟೋರಿ. bengaluru ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಬೆಂಗಳೂರನ್ನು ಹೊಗಳಲು ಪದಗಳೇ ಸಿಗ್ತಿಲ್ಲ, ಅಷ್ಟು ಅತ್ಯದ್ಭುತವಾದ ನಗರವಾಗಿದೆ. ಸಿಲಿಕಾನ್ ಸಿಟಿ ಅಂತಲೇ ಫೇಮಸ್. bengaluru ಯಾವುದರಲ್ಲೂ ಕಡಿಮೆ ಇಲ್ಲ. ಇಡೀ ದೇಶದಲ್ಲೇ ವೇಗವಾಗಿ ಬೆಳೆಯುತ್ತಿರುವ ನಗರ ಕೂಡ ಆಗಿದೆ. ಭಾರತದ IT ರಾಜಧಾನಿ ಎನ್ನಿಸಿಕೊಂಡಿರುವ bengaluru ನಾವು ಮನೆ ಕಟ್ಟಿದ್ದೇವೆ. 40 ಲಕ್ಷ ಸಾಲ ಮಾಡಿ ಕಷ್ಟಪಟ್ಟು ಸ್ವಂತ ಮನೆ.
ಹೋಯ್ತು ಅಂದ್ರೆ 10 ಅಡಿ ಕಾಲುವೆ, 25 ಅಡಿ ಕಾಲುವೆ.
ದಸರಾ ಹಬ್ಬದ ಬಳಿಕ ರಾಜ ಕಾಲುವೆಯನ್ನ ಅತಿಕ್ರಮಣ ಮಾಡಿಕೊಂಡವರಿಗೆ ಬಿಸಿ ನಡೆಯುತ್ತಿದೆ. ಇವತ್ತು ಬೆಳ್ಳಂಬೆಳಿಗ್ಗೆ ಜಾಗ ಒತ್ತುವರಿ ತೆರವು ಮಾಡಲು ಮಾಡಿದ್ದಲ್ಲ, ಮೈ ಮೇಲೆ ಪೆಟ್ರೋಲ್ ಸುರಿದುಕೊಂಡೇ ಬಿಟ್ರು. ಮನೆ ಕೆಡವಲು ಬಂದ್ರೆ, ಯಾರಾದ್ರೂ ನಮ್ಮ ಮನೆ ಕೆಡವಲು ಬಂದ್ರೆ ನಾವು ಸಾಯ್ತೀವಿ ಅಂತ ದಂಪತಿ ಆತ್ಮಹತ್ಯೆಯ ಬೆದರಿಕೆಯನ್ನೇ ಹಾಕಿದ್ರು. ಲೈಟರ್ ಹತ್ತಿಸುತ್ತೇವೆ ಅಂತ ದೊಡ್ಡ ಹೈಡ್ರಾಮಾವನ್ನೇ ಕ್ರಿಯೇಟ್ ಮಾಡಿದ್ರು.
ದಂಪತಿಯ ಹೈಡ್ರಾಮಾ ಇಷ್ಟಕ್ಕೆ ನಿಲ್ಲಲೇ ಇಲ್ಲ. ನಾವು ಮನೆಯನ್ನ ಲೋನ್ನಲ್ಲಿ ಕಟ್ಟಿದ್ದೇವೆ, ನಮ್ಮ ಮನೆಯನ್ನ ಯಾವುದೇ ಕಾರಣಕ್ಕೂ ಒಡೆಯಕ್ ಬಿಡಲ್ಲ, ಸಿಎಂ ಸ್ಥಳಕ್ಕೆ ಬರಬೇಕು, ಯಾವುದೇ ಕಾರಣಕ್ಕೂ ಮನೆ ಒಡೆಯಲು ಬಿಡಲ್ಲ, 40 ಲಕ್ಷ ಲೋನ್ ಇದೆ, 20 ವರ್ಷದಿಂದ ಇಲ್ಲದೆ ಇರೋ ರಾಜಕಾಲುವೆ ಈಗ ಎಲ್ಲಿಂದ ಬಂತು, ನಾವೇನ್ ಪಾಕಿಸ್ತಾನದಿಂದ ಬಂದಿದ್ದೀವಾ ಅಂತ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು.
ಯಾಕೆ ಹೊಡಿಬೇಕು ಸರ್? 20 ವರ್ಷದಿಂದ ಟ್ಯಾಕ್ಸ್ ಎಲ್ಲ ಕಟ್ಟಿಲ್ವಾ ಸರ್ ನಾವು? ಆವಾಗ ನಮ್ಗೆ ಡಾಕ್ಯುಮೆಂಟ್ಸ್ ಕೊಡುವಾಗ ಗೊತ್ತಾಗ್ಲಿಲ್ವಾ ಸರ್ ಇಲ್ಲಿ ಕಾಲುವೆ ಬರುತ್ತೆ ಅಂತ? ನೀವೇ ಹೇಳಿ ಸರ್. ನಮಗೆ ಸಿಎಂ ಬರ್ಬೇಕು ಸರ್, ಸಿಎಂ ಹತ್ರ ಮಾತಾಡ್ಬೇಕು ಸರ್ ನಾವು ಅಷ್ಟೇ. ನಾವೆಲ್ಲ ಅಧಿಕಾರಿಗಳ ಹತ್ರ ಹೋಗಾಯ್ತು, ಯಾವ ಅಧಿಕಾರಿಗಳು ನಮ್ಗೆ ಸಪೋರ್ಟ್ ಮಾಡಿಲ್ಲ ಸರ್. ನಮ್ಗೆ ಸಿಎಂ ಅವ್ರು ಬರ್ಬೇಕು ಸರ್. ಸಿಎಂ ಬಂದು ಏನೇ ಹೇಳಿ ನಾವು ಅದು ತಗೊಂತೀವಿ ಸರ್. ಇದು ಬೀಳ್ಸೇ ಬೀಳ್ತೀವಿ ಅಂತ ಹೇಳಿದ್ರು ನಾವು ತಗೊಂತೀವಿ ಸರ್. ಸಿಎಂ ಬರ್ಲಿ ಸರ್.
ಸಿನಿಮೀಯ ರೀತಿಯಲ್ಲಿ ದಂಪತಿಯ ರಕ್ಷಣೆ. ಬೆಂಗಳೂರಿನ ಕೆಆರ್ಪುರಂನಲ್ಲಿ ದಂಪತಿಯ ಹೈಡ್ರಾಮಕ್ಕೆ ಅಧಿಕಾರಿಗಳು ಶಾಕ್ ಆದ್ರು. ಏನ್ ಮಾಡೋದು ಅಂತ ಗೊತ್ತಾಗ್ಲೇ ಇಲ್ಲ. ನೋಡುತ್ತಿದ್ದಂತೆಯೇ ದಂಪತಿ ಪೆಟ್ರೋಲ್ ಸುರಿದುಕೊಂಡು ಬೆಂಕಿ ಹಚ್ಚಿಕೊಳ್ಳುತ್ತೇವೆ ಅಂತ ಆತ್ಮಹತ್ಯೆಯ ಬೆದರಿಕೆ ಕೂಡ ಹಾಕ್ತಿದ್ದಾರೆ. ರಾಜ ಕಾಲುವೆಯ ಮೇಲೆಯೇ ನಿಂತು ಆತ್ಮಹತ್ಯೆಯ ಬೆದರಿಕೆ ಹಾಕ್ತಿದ್ದಾರೆ. ತಕ್ಷಣವೇ ಘಟನಾ ಸ್ಥಳಕ್ಕೆ ಬಂದ ಅಗ್ನಿಶಾಮಕ ಸಿಬ್ಬಂದಿ ದಂಪತಿಯನ್ನ ಸಿನಿಮೀಯ ರೀತಿಯಲ್ಲಿ ರಕ್ಷಣೆ ಮಾಡಿದ್ದು ರೋಚಕವಾಗಿತ್ತು. ಫೈರ್ ಇಂಜಿನ್ನಿಂದ ನೀರು ಹಾಕಿ ದಂಪತಿಯನ್ನ ರಕ್ಷಣೆ ಮಾಡಲಾಗಿದೆ. ಸತತ 2 ಗಂಟೆಯಿಂದ ನಡೆದ ಹೈಡ್ರಾಮಾಕ್ಕೆ ಕೊನೆಗೂ ತೆರೆ ಎಳೆದ್ರು. ದಂಪತಿ ಹೈಡ್ರಾಮಾ ಕ್ರಿಯೇಟ್, ಅಧಿಕಾರಿಗಳು don't care. S, ದಂಪತಿ ಎಷ್ಟೇ ಹೈಡ್ರಾಮಾ ಕ್ರಿಯೇಟ್ ಮಾಡಿದ್ರು ಅಧಿಕಾರಿಗಳು ಮಾತ್ರ don't care ಅಂದಿದ್ದಾರೆ. ನಿನ್ನೆಯೂ ದೊಡ್ಡ ಹೈಡ್ರಾಮಾವೇ ಕ್ರಿಯೇಟ್ ಮಾಡಿದ್ರು. ಅಕ್ಟೋಬರ್ 11ರ ಮಂಗಳವಾರದಂದು ಸಂಜೆ ಒತ್ತುವರಿ ತೆರವು ಕಾರ್ಯಾಚರಣೆಗೆ ಮಹಿಳೆ ಅಡ್ಡಿ ಮಾಡಿದ್ರು. ತಡೆಗೋಡೆ ಮೇಲೆ ನಿಂತು ಅಧಿಕಾರಿಗಳ ವಿರುದ್ಧವೇ ಆಕ್ರೋಶ ವ್ಯಕ್ತಪಡಿಸಿದ್ರು. ಇದೀಗ ಮತ್ತೆ ಅದೇ ದಂಪತಿ ಪೆಟ್ರೋಲ್ ಸಮೇತ ಆತ್ಮಹತ್ಯೆಯ ಬೆದರಿಕೆಯನ್ನೇ ಹಾಕಿ ಹೈಡ್ರಾಮಾವನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಕಾನೂನಿನಲ್ಲಿ ಸೆಂಟಿಮೆಂಟ್ಗೆ ಅವಕಾಶ ಇಲ್ಲವೇ ಇಲ್ಲ. ಒಂದು ಮನೆ ಬಿಟ್ಟರೆ ಬೇರೆಯವರು ಸುಮ್ಮನೆ ಇರ್ತಾರೆ. ನಿವಾಸಿಗಳಿಗೆ ಬಿಬಿಎಂಪಿ ಅಧಿಕಾರಿ ಖಡಕ್ ವಾರ್ನಿಂಗ್.
ಇನ್ನು ಬೆಂಗಳೂರಿನ ಕೆಆರ್ಪುರಂನಲ್ಲಿ ದಂಪತಿಯ ಹೈಡ್ರಾಮಾದ ಬಗ್ಗೆ ಬಿಬಿಎಂಪಿ ಅಧಿಕಾರಿಗಳು ಖಡಕ್ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಬಿಬಿಎಂಪಿ ಮುಖ್ಯ ಇಂಜಿನಿಯರ್ ಬಸವರಾಜ್ ಕಬಾಡೆ ಮಾತನಾಡಿ, ನಿನ್ನೆಯಿಂದಲೂ ದಂಪತಿ ಇದೇ ರೀತಿ ಹೈಡ್ರಾಮಾ ಮಾಡುತ್ತಿದ್ದಾರೆ. ಕಾನೂನಿನಲ್ಲಿ ಯಾರಿಗೂ ಸೆಂಟಿಮೆಂಟ್ಗೆ ಅವಕಾಶ ಇಲ್ಲವೇ ಇಲ್ಲ. ನಾವು ತೆರವು ಮಾಡುತ್ತಿರುವ ರಾಜಾಕಾಲುವೆಯ ಹತ್ತಿರ ಹಲವು ಅವಘಡಗಳೇ ಆಗೋಗಿದೆ. ಇಲ್ಲಿ ಮಳೆ ಬಂದು ಮಗು ಕೂಡ ಕೊಚ್ಕೊಂಡು ಹೋಗಿತ್ತು. ಇದರಿಂದ ನಮಗೆ ಯಾವುದೇ ಆಯ್ಕೆ ಇಲ್ಲ. ರಾಜ ಕಾಲುವೆ ತೆರವು ಮಾಡಲೇಬೇಕಾಗಿದೆ. ಇಲ್ಲಿನ ನಿವಾಸಿಗಳು ಈ ರೀತಿ ಹೈಡ್ರಾಮಾ ಕ್ರಿಯೇಟ್ ಮಾಡಬಾರದು. ಒಂದು ಮನೆ ಬಿಟ್ಟರೆ ಬೇರೆಯವರು ಸುಮ್ಮನೆ ಇರ್ತಾರಾ ಎಂದು ಖಡಕ್ ಎಚ್ಚರಿಕೆ ಕೊಟ್ಟಿದ್ದಾರೆ.
ಈ ರೀತಿಯಾಗಿರುವಂತಹ ಹೈಡ್ರಾಮಾ ಕ್ರಿಯೇಟ್ ಮಾಡಿರುವಂತದ್ದು ಏನ್ ಮುಂದಿನ ಸ್ಟೆಪ್ ಏನು ಅಂತ ಅವ್ರನ್ನ ಮನವೊಲಿಸುವಂತದ್ದು ಏನಾದ್ರು?
ಇಲ್ಲ, ಮನವೊಲಿಸಕ್ಕಂದ್ರೆ ಅವರು ಈ ತರ ಮಾಡಬಾರ್ದು. ಈಗ ಎಲ್ರದ್ದು ಹೊಡೆದಿದ್ವಿ, ಹಿಂದ್ಗಡೆ ಎಲ್ರದ್ದು ಹೊಡೆದಿದ್ವಿ, ಅವರೆಲ್ಲ ಬಿಟ್ಕೊಟ್ಟಿದ್ದಾರೆ. ಆಮೇಲೆ ಲಾಸ್ಟ್ ಟೈಮ್ ಮಳೆ ಬಂದಾಗ ಒಬ್ಬ ಮನುಷ್ಯ ಬಿದ್ಬಿಟ್ಟು ಇಲ್ಲೇ ಇವ್ರ ಮನೆಯಿಂದ ಯಾರೋ ಹಿಂದ್ಗಡೆದು ಕೊಚ್ಕೊಂಡು ಹೋಗಿದ್ರು, ಇಲ್ಲಿಂದಾನೆ ಕೊಚ್ಕೊಂಡು ಹೋಗ್ಬಿಟ್ಟು ಮುಂದೆ ಬಾಡಿ ಸಿಕ್ಕಿತ್ತು. ಒಂದು ಡೆತ್ ಆಗಿದೆ ಇಲ್ಲಿ, ಫುಲ್ ಫ್ಲಡ್ ಆಗಿದೆ. ಎಲ್ಲ ಮನೆದವ್ರು ಬಿಟ್ಟಿದ್ದಾರೆ, ಜಾಗ ಬಿಟ್ಕೊಡ್ಬೇಕಂತ ಮನವಿ ಮಾಡ್ತೀವಿ ನಾವು.
ಹೌದು, ಮನೆ ತೆರವಿಗೆ ದಂಪತಿ ಎಷ್ಟೇ ವಿರೋಧಿಸಿದ್ರು ಅಧಿಕಾರಿಗಳು ಮಾತ್ರ ಕೇಳಲೇ ಇಲ್ಲ. ಎಷ್ಟೇ ಕೂಗಾಡಿ ಗೋಗರೆದ್ರು ಮನೆಯನ್ನು ಬಿಡಲೇ ಇಲ್ಲ. ಬೇಡ ಬೇಡ ಅಂತ ಕಣ್ಣೀರು ಹಾಕಿ ಕಾಲಿಗೆ ಬಿದ್ರೂ ಅಧಿಕಾರಿಗಳು ಮಾತ್ರ ನೋ ನೋ ಅಂದ್ರು. ನೋಡುತ್ತಿದ್ದಂತೆಯೇ ಕಣ್ಣೆದುರೆ ಇಡೀ ಮನೆಯೇ ಉರುಳಿ ಬಿತ್ತು. ಆತ್ಮಹತ್ಯೆಗೆ ಯತ್ನಿಸಿದ್ದ ದಂಪತಿಯ ಮನೆ ಪುಡಿ ಪುಡಿ ಆಗೋಯ್ತು. ಆದ್ರೆ ಕುಟುಂಬಸ್ಥರ ಆಕ್ರಂದನ ಮಾತ್ರ ನಿಲ್ಲಲೇ ಇಲ್ಲ. 40 ಲಕ್ಷ ಸಾಲ ಸೂಲ ಮಾಡಿ ಕಟ್ಟಿದ ಮನೆ ಕಣ್ಣು ಮುಂದೆಯೇ ಉರುಳುತ್ತೆ ಅಂದ್ರೆ ಯಾರಿಗ್ ನೋವಾಗಲ್ಲ ಹೇಳಿ? ಈ ದೃಶ್ಯ ಎಂಥವರಲ್ಲೂ ಮನಕಲ್ಕುತ್ತೆ, ಕರುಳು ಚುರುಕನ್ನುತ್ತೆ. ಈ ಪರಿಸ್ಥಿತಿ ಯಾರಿಗೂ ಬೇಡ ಅನ್ನಿಸುತ್ತೆ. ಈ ದೃಶ್ಯ ಎಂಥವರಲ್ಲೂ ಕಣ್ಣೀರು ತರಿಸುತ್ತೆ. ಬಿಬಿಎಂಪಿಯನ್ನು ಸಾಮಾನ್ಯ ಜನರ ಮೇಲೆ ಬುಲ್ಡೋಸರ್ ಅಸ್ತ್ರ ಪ್ರಯೋಗಿಸಿದೆ. ಇಡೀ ಮನೆಯನ್ನೆಲ್ಲ ಪೀಸ್ ಪೀಸ್ ಮಾಡಿದೆ. ಆದ್ರೆ ಎಷ್ಟೋ ವರ್ಷಗಳಿಂದ ಅಲ್ಲೇ ಹುಟ್ಟಿ ಜೀವನ ಮಾಡಿದ ಕುಟುಂಬಗಳು ಮಾತ್ರ ಇದೀಗ ಬೀದಿಗೆ ಬಂದಿವೆ. ಕಣ್ಣೀರಲ್ಲಿ ಕೈ ತೊಳೆಯೋ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಮುಂದೇನು ಅನ್ನೋ ಯೋಚನೆ ಶುರುವಾಗಿದೆ. ಎಲ್ಲಿ ಜೀವನ ಮಾಡೋದು ಅಂತ ಪರಿತಪಿಸುವ ಪರಿಸ್ಥಿತಿ ಸೃಷ್ಟಿಯಾಗಿದೆ. ರಾಜ ಕಾಲುವೆಯ ಪಕ್ಕ ಬದುಕ್ತಿರುವ ಪ್ರತಿಯೊಬ್ಬರೂ ಸಾಮಾನ್ಯದವರೇ ಆಗಿದ್ದಾರೆ. ಆರ್ಥಿಕವಾಗಿ ಯಾರೂ ಚೆನ್ನಾಗಿಲ್ಲ. ದಿನನಿತ್ಯ ದುಡಿದ್ರೆ ಮಾತ್ರ ಜೀವನ. ಈ ನಡುವೆಯೇ ಏಕಾಏಕಿ ಮನೆಯನ್ನೇ ಕಸಿದುಕೊಂಡ್ರೆ ಎಲ್ಲಿಗೆ ಹೋಗೋದು? ಇದಕ್ಕೆ ಉತ್ತರ ಕೊಡುವವರು ಯಾರೂ ಇಲ್ಲ. ಇದರಲ್ಲಿ ಬಿಬಿಎಂಪಿ ತಪ್ಪೋ ಅಥವಾ ಜನರ ತಪ್ಪೋ ಅಂತ ಯಾರಿಗೂ ವಿಮರ್ಶೆ ಮಾಡೋಕ್ಕಾಗಲ್ಲ. ಯಾಕಂದ್ರೆ ಒಂದು ಕಡೆ ಮನೆ ಕಟ್ಟೋ ಮುಂಚೆಯೇ ಬಿಬಿಎಂಪಿ ಈ ಬಗ್ಗೆ ಸೂಚನೆ ಕೊಡಬೇಕಿತ್ತು. ಸಂಬಂಧಪಟ್ಟ ಅಧಿಕಾರಿಗಳು ಗಮನಕ್ಕೆ ತಂದು ಮನೆ ಕಟ್ಟೋ ಹಾಗಿಲ್ಲ ಅಂತ ಹೇಳಬೇಕಿತ್ತು. ಈ ಕೆಲಸವೂ ಆಗಿಲ್ಲ. ಎಷ್ಟೋ ವರ್ಷಗಳಿಂದ ಜೀವನ ಮಾಡುತ್ತಿದ್ದವರ ಮನೆಯನ್ನು ಏಕಾಏಕಿ ಉರುಳಿಸಿದ್ರೆ ಯಾರಿಗ್ ನೋವಾಗಲ್ಲ ಹೇಳಿ? ಎಂಥವರಲ್ಲೂ ಕಣ್ಣೀರು ತರಿಸುತ್ತೆ.
ಎಸ್, ಇವತ್ತು ಮಾತ್ರ ಅಲ್ಲ, ಹಲವು ದಿನಗಳಿಂದಲೇ ಬಿಬಿಎಂಪಿಯಿಂದ ರಾಜಕಾಲುವೆ ಒತ್ತುವರಿ ತೆರವು ಕಾರ್ಯ ನಡೆಯುತ್ತಿದೆ. ಸಾರ್ವಜನಿಕರು ಎಷ್ಟೇ ವಿರೋಧ ಮಾಡಿದ್ರೂ ಮನೆ ತೆರವು ಕಾರ್ಯ ಮಾತ್ರ ನಿಲ್ಲುತ್ತಲೇ ಇಲ್ಲ. ಕೆಆರ್ಪುರಂ ಬಳಿಯ ಎಸ್ಆರ್ ಲೇಔಟ್ನಲ್ಲಿ ಒಂದು ಭಾಗದಲ್ಲಿ ಕಾಲುವೆ ತೆರವು ಮಾಡಿದ್ರು. ಈಗಾಗಲೇ 15ಕ್ಕೂ ಹೆಚ್ಚು ಮನೆಗಳಿಗೆ ನೋಟಿಸ್ ನೀಡಿ ಬಿಬಿಎಂಪಿ ಮಾರ್ಕಿಂಗ್ ಮಾಡಿತ್ತು. ಮನೆ ಮಾಲೀಕರು ನಾವೇ ಮಾರ್ಕಿಂಗ್ ಆಗಿರುವಷ್ಟು ಕಟ್ಟಡ ತೆರವು ಮಾಡುತ್ತೇವೆ ಅಂತ ಮನವಿ ಮಾಡಿದ್ದಾರೆ. ಇನ್ನು ಮಹದೇವಪುರ ವಲಯದಲ್ಲೂ ಜೆಸಿಬಿಗಳ ಸದ್ದು ಕೇಳಿ ಬಂತು. ಮಹದೇವಪುರ ವಲಯದ ಶೀಲವಂತ ಕೆರೆ ಬಳಿಯ ಸ್ಕೈಲಾರ್ಕ್ ಅಪಾರ್ಟ್ಮೆಂಟ್ನವರು ರಾಜ ಕಾಲುವೆಯನ್ನ ಒತ್ತುವರಿ ಮಾಡಿಕೊಂಡಿದ್ರು. ಕಾಂಕ್ರೀಟ್ ಸ್ಲ್ಯಾಬ್ ಹಾಕಿ ರಾಜ ಕಾಲುವೆಯನ್ನ ಮುಚ್ಚಲಾಗಿತ್ತು. ಸುಮಾರು 300 ಮೀಟರ್ ಉದ್ದದವರೆಗೆ ಬುಲ್ಡೋಜರ್ಗಳ ಮೂಲಕ ರಾಜ ಕಾಲುವೆ ಮೇಲೆ ಹಾಕಿದ್ದ ಸ್ಲ್ಯಾಬ್ ತೆರವು ಮಾಡಲಾಯಿತು. ಬೆಂಗಳೂರಿನ ಮಹದೇವಪುರ ಸಮೀಪದ ಶಾಂತಿನಿಕೇತನ್ ಲೇಔಟ್ನಲ್ಲಿಯೂ ಒತ್ತುವರಿ ಕಟ್ಟಡಗಳ ತೆರವು ಕಾರ್ಯಾಚರಣೆ ನಡೆಯುತ್ತಿದೆ. ಸ್ಥಳದಲ್ಲಿ ಭದ್ರತೆಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಪೊಲೀಸರನ್ನು ನಿಯೋಜಿಸಲಾಗಿದೆ. ಬೆಳ್ಳಂದೂರು ಕೆರೆಯಿಂದ ವರ್ತೂರು ಕೆರೆಗೆ ಸಂಪರ್ಕ ಕಲ್ಪಿಸುವ ಕಾಲುವೆಯನ್ನ ಒತ್ತುವರಿ ಮಾಡಿ ಮನೆಗಳನ್ನ ನಿರ್ಮಿಸಲಾಗಿದೆ. ಶಾಂತಿನಿಕೇತನ್ ಲೇಔಟ್ 2000ನೇ ಇಸವಿಯಲ್ಲಿ ನಿರ್ಮಾಣವಾಗಿತ್ತು. ಲೇಔಟ್ನ 8 ಕಟ್ಟಡಗಳು 27 ಅಡಿಯ ರಾಜ ಕಾಲುವೆ ಒತ್ತುವರಿ ಮಾಡಿಕೊಂಡಿವೆ. ಕಟ್ಟಡಗಳನ್ನು ತೆರವುಗೊಳಿಸಲು ಅಧಿಕಾರಿಗಳು ಮಾರ್ಕ್ ಮಾಡಿದ್ದಾರೆ. ಶಾಂತಿನಿಕೇತನ್ ಲೇಔಟ್ ನಿರ್ಮಾಣವಾಗುವ ಮೊದಲು ಈ ಪ್ರದೇಶದಲ್ಲಿ 10 ಮೀಟರ್ ರಾಜ ಕಾಲುವೆ ಇತ್ತು. ಪ್ರಸ್ತುತ ಇದರಲ್ಲಿ 8 ಮೀಟರ್ನಷ್ಟು ಒತ್ತುವರಿಯಾಗಿದೆ. ಒಟ್ಟು 7 ಕಟ್ಟಡಗಳನ್ನು ತೆರವುಗೊಳಿಸಲಾಗಿದೆ. ಹೀಗೆ ಸಾರ್ವಜನಿಕರಿಂದ ಎಷ್ಟೇ ವಿರೋಧ ಬಂದರೂ ಬಿಬಿಎಂಪಿ ಅಧಿಕಾರಿಗಳು ಮಾತ್ರ ಆಪರೇಷನ್ ಬುಲ್ಡೋಸರ್ ಕಾರ್ಯಾಚರಣೆ ಮಾತ್ರ ನಿಲ್ಲಿಸ್ತಿಲ್ಲ, ಮುಂದುವರಿಸ್ತಲೇ ಇದ್ದಾರೆ.